Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರೇಣುಕಾಸ್ವಾಮಿಯವರ ತಂದೆ ತಾಯಿ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಟಿವಿ ಹಾಗೂ ನ್ಯೂಸ್ ಪೇಪರ್ಗಾಗಿ ಎ ಒನ್ ಆರೋಪಿ Pavithra gowda ಬೇಡಿಕೆ ಇಟ್ಟಿದ್ದಾರೆ. ತಮ್ಮ ಪರ ವಕೀಲರ ಮೂಲಕವಾಗಿ ಆರೋಪಿ Pavithra gowda ಬೇಡಿಕೆ ಇಟ್ಟಿದ್ದಾರೆ. ನಿನ್ನೆ ಕೂಡ Pavithra gowda ಅವರು ಬೇಡಿಕೆ ಇಟ್ಟಿದ್ರು. ನಿನ್ನೆ ಅವರು ತಮ್ಮ ವಕೀಲರ ಮೂಲಕವಾಗಿ ಬೇಡಿಕೆ ಇಟ್ಟಿದ್ರು. Pavithra gowda ಪರ ವಕೀಲ ಬಾಲನ್ ಅವರು ಅರ್ಜಿ ಸಲ್ಲಿಕೆ ಮಾಡಿದ್ರು. ವಕೀಲ ಬಾಲನ್ ಅವರ ಬೇಡಿಕೆಗೆ ಕೋರ್ಟ್ ಸಮ್ಮತಿ ಕೊಟ್ಟಿದೆ. ಆಯಿತು, ಟಿವಿ ಹಾಗೂ ನ್ಯೂಸ್ ಪೇಪರ್ ಪುಸ್ತಕ ಒದಗಿಸೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಅಂತ ಕೋರ್ಟ್ ಸಮ್ಮತಿ ಕೊಟ್ಟಿದೆ. ಹೀಗಾಗಿ ಟಿವಿ, ನ್ಯೂಸ್ ಪೇಪರ್, ಪುಸ್ತಕ ಒದಗಿಸೋದಕ್ಕೆ ಕೋರ್ಟ್ ಸೂಚನೆ ಕೂಡ ಕೊಟ್ಟಿದೆ. Pavithra gowda ಸೆಲ್ಗೆ ಒದಗಿಸುವಂತೆ ಕೋರ್ಟ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ. ಜೈಲಾಧಿಕಾರಿಗಳಿಗೆ ಕೋರ್ಟು ಸೂಚನೆ ಕೊಟ್ಟಿದೆ. ಹೀಗಾಗಿ Pavithra gowda ಅವರಿಗೆ ಟಿವಿ ಜೊತೆಗೆ ನ್ಯೂಸ್ ಪೇಪರ್, ಪುಸ್ತಕಗಳನ್ನು ಒದಗಿಸಿ ಕೊಡಬೇಕಾಗತ್ತೆ. ಈ ಹಿಂದೆ ನಟ ದರ್ಶನ್ ಅವರು ಹಾಸಿಗೆ ತಲೆದಿಂಬಿಗಾಗಿ ಪಡಬಾರದ ಕಷ್ಟಪಟ್ಟಿದ್ರು. ಮತ್ತೆ ಮತ್ತೆ ಕೋರ್ಟ್ ಕದ ತಟ್ಟಿದ್ರು. ಹಾಸಿಗೆ ತಲೆದಿಂಬು ಒದಗಿಸ್ಕೊಡ್ಬೇಕು ಅಂತ ಬೇಡಿಕೆ ಇಟ್ಟಿದ್ರು. ಈಗ ನಟಿ Pavithra gowda ಅವರು ಟಿವಿ, ನ್ಯೂಸ್ ಪೇಪರ್, ಪುಸ್ತಕಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಇವತ್ತು ಮತ್ತೆ ಎರಡನೇ ದಿನದ ವಿಚಾರಣೆ ಮುಂದುವರಿಯುತ್ತೆ ಕೋರ್ಟ್ನಲ್ಲಿ. ಈ ನಡುವೆ ನಟಿ Pavithra gowda ಏನಿದ್ದಾರೆ ಅವರು ಟಿವಿ, ನ್ಯೂಸ್ ಪೇಪರ್, ಪುಸ್ತಕಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ,
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಟ್ರಯಲ್ ಆರಂಭ ಆಗಿರುವಂತದ್ದು. ನಿನ್ನೆ ಏನು ಸಾಕ್ಷಿ ಏಳು ಮತ್ತೆ ಎಂಟು ರೇಣುಕಾಸ್ವಾಮಿ ಅವರ ಪೇರೆಂಟ್ಸ್ ಏನಿದ್ರು ಅವರನ್ನ ಚೀಫ್ ಎಕ್ಸಾಮಿನೇಷನ್ ಅನ್ನು ಮಾಡಲಾಯಿತು. ಅದರ ಜೊತೆಗೆ Pavithra gowda ಪರ ವಕೀಲರು ಕೂಡ ಬಾಲ ನಿನ್ನೆ ಸುಮಾರು ಸತತವಾಗಿ ಇಬ್ಬರನ್ನು ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಅನ್ನು ಕೂಡ ಮಾಡಿದ್ರು. ಅಷ್ಟೇ ಅಲ್ಲದೆ ಇವತ್ತು ಕೂಡ ಎರಡು ಗಂಟೆಗಳ ಕಾಲ ನನ್ಗೆ ಇನ್ನೂ ಎರಡು ಗಂಟೆಗಳ ಕಾಲ ಇವ್ರಿಗೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಲಿಕ್ಕೆ ಅವಕಾಶ ಬೇಕು ಅಂತ ಕೇಳಿದ್ರು. ಸೊ ಹಾಗಾಗಿ ಇವತ್ತು ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಕ್ರಾಸ್ ಎಕ್ಸಾಮಿನೇಷನ್ಗೆ ಬಂದಿರುವಂತದ್ದು ಅವರು ಕೂಡ. ಸೊ ಇವತ್ತು ಎರಡು ಗಂಟೆಗಳ ಕಾಲ ಅವ್ರು ಮಾಡ್ತಾರೆ. ಅದಾದ ನಂತರ ಸೊ ದರ್ಶನ್ ಪರ ವಕೀಲರು ಏನಿದ್ದಾರೆ ಸಿ ವಿ ನಾಗೇಶ್ ಅವರು ಕ್ರಾಸ್ ಎಕ್ಸಾಮಿನೇಷನ್ ಮಾಡುವಂತದ್ದು, ಅವರು ಕೂಡ ಅದಕ್ಕೆ ತಯಾರಾಗಿ ನಿನ್ನೆ ಕೂಡ ಹಾಜರಾಗಿದ್ರು, ಇವತ್ತು ಕೂಡ ಬರುವ ಸಾಧ್ಯತೆ ಇರುವಂತದ್ದು. ಅದಷ್ಟೇ ಅಲ್ಲದೆ ಇನ್ನ ನಿನ್ನೆ ಏನು ಕ್ರಾಸ್ ಎಕ್ಸಾಮಿನೇಷನ್ ಮಾಡುವಂತ ಸಂದರ್ಭದಲ್ಲಿ ಆರೋಪಿಗಳೆಲ್ಲರೂ ಕೂಡ ಏನು ಜೈಲಿನಲ್ಲಿ ಇದ್ದಂತವ್ರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರಾಗಿದ್ರು. ಮತ್ತೆ ಯಾವ ರೀತಿಯಾಗಿ ಕ್ರಾಸ್ ಎಕ್ಸಾಮಿನೇಷನ್ ಮತ್ತು ಚೀಫ್ ಎಕ್ಸಾಮಿನೇಷನ್ ಆಗ್ತಾ ಇತ್ತು ಅನ್ನೋದನ್ನು ಕೂಡ ಕೂತು ದರ್ಶನ್ ಪವಿತ್ರ ಕೂಡ ಎಲ್ಲರೂ ಕೂಡ ಅದನ್ನ ಗಮನಿಸಿದ್ರು. ಸೊ ಅದೇ ರೀತಿಯಲ್ಲಿ ಈ ಬಾಲನ್ ಅವರು ಕ್ರಾಸ್ ಮಾಡಿದ ಬಳಿಕ Pavithra gowda ಅವ್ರಿಗೆ ಏನು ಮನೆ ಊಟ ಏನಿದೆ, ಮನೆ ಊಟ ಸಿಗ್ತಾ ಇಲ್ಲ ಅಂತ ಹೇಳಿ ಒಂದು ಮನವಿಯನ್ನ ಮಾಡ್ಕೊಂಡ್ರು ನ್ಯಾಯಾಲಯಕ್ಕೆ, ಮನೆ ಊಟವನ್ನು ಕೊಡ್ಬೇಕು ಅಂತ. ಆಗ ನ್ಯಾಯಾಲಯ ಕೂಡ ಆ ಏನ್ ಈಗಾಗ್ಲೇ ಕೊಡ್ತಿರ್ಬೇಕಲ್ಲ, ಅವ್ರಿಗೆ ಊಟ ಸಿಗ್ತಿರ್ಬೇಕಲ್ಲ ಅಂತ ಹೇಳಿದ್ರೆ ಇಲ್ಲ, ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಜೈಲು ಮ್ಯಾನುವಲ್ ಅಲ್ಲಿ ಏನಕ್ಕೆ ಅವಕಾಶಗಳಿದೆ ಅದೆಲ್ಲವನ್ನು ಕೂಡ ಅವ್ರಿಗೆ ಮಾಡ್ಕೊಡಿ ಅಂತ ಹೇಳಿರುವಂತದ್ದು. ಇವತ್ತು ಪುಸ್ತಕ, ನ್ಯೂಸ್ ಪೇಪರ್, ಟಿವಿ ಅಂತ ಹೇಳಿ ಡಿಮ್ಯಾಂಡ್ ಗಳನ್ನ ಮಾಡ್ತಾ ಇರುವಂತದ್ದು. ಹಿಂದೆ ದರ್ಶನ್ ಕೂಡ ಇಂತ ಡಿಮ್ಯಾಂಡ್ ಗಳನ್ನ ಮಾಡಿದ್ರೆ ಅವ್ರಿಗೆ ರೀಸೆಂಟ್ ಆಗಿ ಟಿವಿ ಕೂಡ ಸಿಕ್ಕಿತ್ತು, ಅವರ ಬ್ಯಾರಕ್ಕೆ ಟಿವಿಯನ್ನು ಕೂಡ ಅಳವಡಿಕೆ ಮಾಡಲಾಗಿತ್ತು. ಇದೀಗ Pavithra gowda ಅವರ ಸರದಿ, ಅವರು ಕೂಡ ನನ್ನ ಒಂದಿಷ್ಟು ಡಿಮ್ಯಾಂಡ್ಗಳಿದೆ, ಅದು ಬೇಕು ಪೂರೈಕೆ ಮಾಡಿ ಅಂತೇಳಿ ನ್ಯಾಯಾಧೀಶರು ತಮ್ಮ ವಕೀಲರ ಮುಖಾಂತರ ನ್ಯಾಯಾಲಯದ ಮೊರೆ ಹೋಗಿರುವಂತದ್ದು. ನ್ಯಾಯಾಲಯ ಅದಕ್ಕೆ ಏನು ಗ್ರೀನ್ ಸಿಗ್ನಲ್ ಕೊಡುತ್ತಾ ಇಲ್ಲ, ಜೈಲು ಕೈಪಿಡಿಯಲ್ಲಿ ಏನೆಲ್ಲ ಅವಕಾಶಗಳಿದೆ ಒಬ್ಬ ಆ ವಿಚಾರಣಾಧೀನ ಕೈದಿಗೆ ಆ ಒಂದು ಆ ಫೆಸಿಲಿಟಿಗಳನ್ನ, ಸೌಲಭ್ಯಗಳನ್ನ ಅವ್ರಿಗೆ ಕೊಡಿ ಅಂತ ಹೇಳ್ತಾ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಒಟ್ಟಾರೆ ಇವತ್ತು ಆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಎರಡನೇ ದಿನದ ಕ್ರಾಸ್ ಎಕ್ಸಾಮಿನೇಷನ್ ಆರಂಭವಾಗುವಂಥದ್ದು. ಇವತ್ತೇನೆಲ್ಲ ಆಗುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.